ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ತುಂಬ ಯೂಟ್ಯೂಬರ್ಸ್ಗಳು ಹೇಳ್ತಾ ಇದ್ದಾರೆ. ಈಗ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇಂದು ಬಿಡುಗಡೆ ಆಗಿದೆ. ನಿಮಗೆ ನಾಳೆ ಈ ಜಿಲ್ಲೆಗಳಿಗೆ ಬರುತ್ತದೆ ಮತ್ತು ಇವತ್ತು ಈ ಜಿಲ್ಲೆಗಳಿಗೆ ಬರುತ್ತದೆ ಮತ್ತು ನೀವು ಈ ಕೆಲಸ ಮಾಡಬೇಕಂದ್ರೆ ತುಂಬ ಜನರು ಒಂದು ಫೇಕ್ ನ್ಯೂಸನ್ನು ಕೊಡುತ್ತಿದ್ದಾರೆ ಯೂಟ್ಯೂಬರ್ಸು. ಅದು ನಿಜಾನ ಸುಳ್ಳು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಹಾಗೂ 10ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಗೃಹಲಕ್ಷ್ಮಿ ಯೋಜನೆಯದು 10ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಯಾವಾಗ ಬರುತ್ತದೆ ಮತ್ತು 11ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ. ಇದು ತುಂಬ ಯೂಟ್ಯೂಬರ್ಸು ಹೇಳ್ತಾ ಇದ್ದಾರೆ. ಇವತ್ತು ಈ ಜಿಲ್ಲೆಗಳಿಗೆ ಜಮಾ ಆಗುತ್ತದೆ, ನಾಳೆ ಆ ಜಿಲ್ಲೆಗಳಿಗೆ ಜಮಾ ಆಗುತ್ತದೆ ಅಂತ ಒಂದು ಫೇಕ್ ನ್ಯೂಸನ್ನು ಕೊಡ್ತಿದ್ದಾರೆ. ಅವರಿಗೆ ಈ ಫೇಕ್ ನ್ಯೂಸ್ ಕೊಟ್ಟು ಏನು ಪ್ರಯೋಜನ ಏನೋ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಯಾವಾಗ ಬರುತ್ತದೆ ಮತ್ತು 11ನೇ ಕಂತಿನ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದು ಹೊಸ ಅಪ್ಡೇಟ್ ಏನಂತ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬಾ ಕೆಲವೊಂದಿಷ್ಟು ಯೂಟ್ಯೂಬರ್ಸು ಒಂದು ಸುಳ್ಳು ಸುದ್ದಿನ ಕೊಡ್ತಿದ್ದಾರೆ. ಏನಂದ್ರೆ ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಇನ್ನೂ ಸರ್ಕಾರದಿಂದ ಬಿಡುಗಡೆನೇ ಆಗಿಲ್ಲ, ಆದರೂ ಕೂಡ ಅವರು ಬಿಡುಗಡೆ ಆಗಿದೆ, ಇಂದು ಈ ಜಿಲ್ಲೆಗಳಿಗೂ ಬರುತ್ತದೆ ಮತ್ತೆ ನಾಳೆ ನಿಮಗೆ 10:30ಕ್ಕೆ ಈ ಜಿಲ್ಲೆಗಳಿಗೆ ಬರುತ್ತದೆ, ನಿಮ್ಮ ಖಾತೆಗೆ ಬರುತ್ತದೆ ಅಂತ ಒಂದು ಸುಳ್ಳು ಸುದ್ದಿಯನ್ನ ಕೊಡ್ತಾ ಇದ್ದಾರೆ, ಫೇಕ್ ನ್ಯೂಸ್ ಅನ್ನ ಕೊಡ್ತಿದ್ದಾರೆ ಯೂಟ್ಯೂಬರ್ಸು. ಆ ರೀತಿಯ ಫೇಕ್ ನ್ಯೂಸ್ ಕೊಟ್ಟಿದ್ರೆ ಅವರಿಗೆ ವ್ಯೂಸ್ ಬರುತ್ತಾ ಅಂತ ಕೊಡ್ತಿದ್ದಾರೋ ಹೇಗೆ ಗೊತ್ತಿಲ್ಲ. ಆದ್ರೆ ಇದುವರೆಗೂ ಕೂಡ ಏನು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಹಾಗೂ ಶ್ರೀ ಸಿದ್ದರಾಮಯ್ಯ ಸರ್ ಅವರಾಗಲಿ ಇದರ ಬಗ್ಗೆ ಯಾವುದೇ ರೀತಿಯ ಒಂದು ನ್ಯೂಸ್ ಅನ್ನ ಕೊಟ್ಟಿಲ್ಲ. ಅವರು ಯಾವುದೇ ರೀತಿ ಅಪ್ಡೇಟ್ ಕೊಟ್ಟಿಲ್ಲ, ನಾವು 11ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದೇವೆ ಅಂತ. ಏನು ನಿಮಗೆ ಇದು ಮೇ ತಿಂಗಳದು ಮೇ ತಿಂಗಳಲ್ಲಿ ಜಮಾ ಆಗಿದೆ. ನಿಮಗೆ ಏನು ಜೂನ್ ತಿಂಗಳದ ಏನಿದೆ ನೋಡಿ, ಜೂನ್ ತಿಂಗಳು ಈ ತಿಂಗಳಲ್ಲಿ ಖಂಡಿತವೇ 100ಕ್ಕೆ 100% ಈ ತಿಂಗಳಲ್ಲಿ ನಿಮಗೆ ಬಿಡುಗಡೆ ಆಗಲ್ಲ ಸ್ನೇಹಿತರೆ. ಏನೇ ಇದ್ರು ಜೂನ್ ತಿಂಗಳು ಜೂನಲ್ಲಿ ಜಮಾ ಆಗುವುದು, ಅಥವಾ ಅಕಸ್ಮಾತ್ ಆಗಿ ಜೂನ್ ತಿಂಗಳು ನಿಮಗೆ ಜುಲೈಯಲ್ಲಿ ಕೂಡ ಜಮಾ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಯಾಕಂದ್ರೆ ಈಗ ಲೋಕಸಭಾ ಎಲೆಕ್ಷನ್ ಇದ್ದ ಕಾರಣ ಏನು ಮೇ ತಿಂಗಳು ನಿಮಗೆ ಮೇ ತಿಂಗಳಲ್ಲೇ ಬಿಡುಗಡೆ ಮಾಡಿದ್ರು. ಆದರೆ ಫಸ್ಟ್ ಹೇಗಿತ್ತು ನಿಮಗೆ ಜನವರಿದು ಪೇಪರಲ್ಲಿ ಬರ್ತಿತ್ತು, ಹಾಗೆ ಪೇಪರಲ್ಲಿ ಮಾರ್ಚಲ್ಲಿ ಬಂದಿತ್ತಲ್ಲ ಗೃಹಲಕ್ಷ್ಮಿ ಯೋಜನೆದು, ಈ ಹಾಗೂ ಕೂಡ ಆಗುವ ಚಾನ್ಸಸ್ ಕೂಡ ತುಂಬಾ ಇದೆ ಸ್ನೇಹಿತರೆ. ಅದಕ್ಕಾಗಿ ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ಅಪ್ಡೇಟ್ ಬಂದಿಲ್ಲ. ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ನಿಮಗೆ ಜನವರಿ ತಿಂಗಳದು ಜನವರಿಲೇ ಜಮಾ ಆಗುವ ಸಾಧ್ಯತೆ ತುಂಬಾ ಇದೆ ಸ್ನೇಹಿತರೆ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಜೂನ್ 4ರ ತಾರೀಕಿನಂದು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತನ್ನ ಬಿಡುಗಡೆ ಮಾಡ್ತಾರಂತ. ಅದು ಫುಲ್ 90% ಬಿಡುಗಡೆ ಮಾಡ್ತಾರಂತ ಒಂದು ಕನ್ಫರ್ಮೇಷನ್ ಇದೆ. ಆದರೂ ಕೂಡ ಇನ್ನೂ ಕೂಡ ಯಾವುದೂ ಫಿಕ್ಸ್ ಆಗಿಲ್ಲ.
ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ನೀವು ಅಪ್ಡೇಟ್ ಯಾವ್ಯಾವ ಬರುತ್ತಂತ ನಾನು ನನ್ನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿ, ನಾನು ವಿಡಿಯೋ ಮಾಡಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಫೇಕ್ ನ್ಯೂಸ್ಗೆ ನೀವು ತಲೆ ಕೆಡಿಸೋಕೆ ಹೋಗಬೇಡಿ ಸ್ನೇಹಿತರೆ. ಸ್ವಲ್ಪ ದಿನ ವೇಟ್ ಮಾಡಿ. ನಾನು ಹೊಸ ಯಾವುದೇ ನೀವು ಅಪ್ಡೇಟ್ ಬಂದರೂ ಕೂಡ, ನೀವು ಯಾವುದೇ ಹೊಸ ನ್ಯೂಸ್ ಬಂದರೂ ಕೂಡ ನಾನು ನನ್ನ ವಿಡಿಯೋದಲ್ಲಿ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡುತ್ತೇನೆ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಅಂಥ ಸುಳ್ಳು ಸುದ್ದಿ ಹೇಳುವ ಫೇಕ್ ನ್ಯೂಸ್ ಹೇಳೋರನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋತೀರಾ. ಆದರೆ ಯಾರು ನಿಜ ಹೇಳ್ತಾರೆ ನೋಡಿ, ಯಾರು ಸತ್ಯ ಹೇಳ್ತಾರೆ ನೋಡಿ, ಅವರು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಆದ ಕಾರಣ ನಾನು ನನ್ನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯ ಸುಳ್ಳು ಸುದ್ದಿಯನ್ನು ಹೇಳಲ್ಲ. ಸರ್ಕಾರದಿಂದ, ಗೌರ್ಮೆಂಟಿಂದ ಬಂದಂಥ ಮಾಹಿತಿ ಮಾತ್ರ ನಾನು ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋ ಸ್ನೇಹಿತರೆ. ಇದು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಉಪಯೋಗ, ಪ್ರಯೋಜನ, ತುಂಬ ಪ್ರಯೋಜನ ಇದೆ ಸ್ನೇಹಿತರೆ. ಆದ ಕಾರಣ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ 10ನೇ ಕಂತಿನ ಹಣ ಸರ್ ನಮಗೆ ಇನ್ನೂ ಬಂದಿಲ್ಲ, ನಾವೇನು ಮಾಡ್ಬೇಕಂತ ತುಂಬ ಜನರು ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ 10ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಯಾವುದೇ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇದೇ ಮೇ 31ರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಖಂಡಿತವಾಗಿ ಬಿಡುಗಡೆ ಮಾಡ್ತಾರಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನು ಪೆಂಡಿಂಗ್ ಹಣ ಅಂದರೆ ನಿಮಗೆ ಕೆಲವೊಂದಿಷ್ಟು ಜನರಿಗೆ 6ನೇ ಕಂತಿನ ಹಣ ಬಂದಿಲ್ಲ, 7ನೇದು ಬಂದಿಲ್ಲ, 8ನೇದು ಬಂದಿಲ್ಲ, ನಾವೇನು ಮಾಡಬೇಕು ಸರ್ ಅಂತ ತುಂಬ ಜನರು ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ಏನು ನೀವು ಸಂಘ ತೆಗ್ಸಿರ್ತಿರಲ್ಲ, ಅಂದರೆ ಯಾವುದಂದ್ರೆ ಧರ್ಮಸ್ಥಳ ಸಂಘ ಹಾಗೆ ಯಾವ್ಯಾವ ಸಂಘ ಇರ್ತಾವಲ್ಲ, ಆದ ಕಾರಣ ಅವು ಸಂಘ ಇಲ್ಲಿ ತೆಗ್ಸಿದ್ರೆ ನಿಮಗೆ ಸಂಘ ಸಾಲ ಇದ್ರೆ ನೀವು ಹೊಳ್ಳಿ ರೀ ಕಟ್ಟಲಿಲ್ಲ ಅಂದ್ರೆ ನಿಮ್ಮ ಅಕೌಂಟಿಗೆ ಬರುತ್ತಲ್ಲ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ, ಆ ಬಿಡುಗಡೆ ಆದ ತಕ್ಷಣ ಅವರು ಕಟ್ ಮಾಡ್ಕೋತಾ ಇದ್ದಾರೆ. ಆದ ಕಾರಣ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಹಾಗೆ DK Shivakumar sir ಅವರು, ಹಾಗೆ ಏನು ಶ್ರೀ ಸಿದ್ದರಾಮಯ್ಯ ಸರ್ ಅವರು ಕೂಡಿ ಬ್ಯಾಂಕಿನವರಿಗೆ ಒಂದು ವಾರ್ನಿಂಗ್ ಮಾಡಿದ್ದಾರೆ ಸ್ನೇಹಿತರೆ. ಏನಂದ್ರೆ ಈಗಾಗಲೇ ಬರ ಪರಿಹಾರ ಹಣ ಕೂಡ ಜಮಾ ಆಗ್ತಾ ಇದೆಯಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳು ಕಟ್ಟಬಾಕಿ ಇದೆ. ಆದ ಕಾರಣ ಅವ್ರದ್ದು ಕೂಡ 2000 ರೂಪಾಯಿ ಹಣ ಅವರು ಕಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ಏನು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಹಾಗೂ DK Shivakumar sir ಅವರು ಮತ್ತು ಶ್ರೀ ಸಿದ್ದರಾಮಯ್ಯ ಸರ್ ಅವರು ಅವ್ರಿಗೆ ಏನು ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ ನೋಡಿ, ಮತ್ತು ಅಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗಳಿಗೆ ಒಂದು ವಾರ್ನಿಂಗ್ ಮಾಡಿದ್ದಾರೆ. ಏನು ನೀವು ಸಾಲ ಇದ್ರೆ ಅದೇನು ಅವರು ಕೊಡುತ್ತಾರೆ, ಆದರೆ ನಾವು ಬಿಡುಗಡೆ ಮಾಡುವ ಹಣವನ್ನು ನಿಮ್ಮ ಕಟ್ ಮಾಡ್ಕೋಬೇಡಿ ಅಂತ, ಏನು ನಾವು ರೈತರಿಗೆ ಕೊಟ್ಟಿರ್ತೀವಲ್ಲ ಅವರ ಅಕೌಂಟ್ಗೆ ನೀವು ಜಮಾ ಮಾಡಿ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹಾಗೆ DK Shivakumar ಅವರು ಶ್ರೀ ಸಿದ್ದರಾಮಯ್ಯ ಸರ್ನವರವರಿಗೆ ಒಂದು ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಾಂದ್ರೆ ನಿಮ್ಮ ಮೇಲೆ ನಾವು, ನೀವೇನಾದರೂ ಅಕಸ್ಮಾತಾಗಿ ಕಟ್ ಮಾಡಿದ್ರು ಕೂಡ ನಿಮ್ಮ ಮೇಲೆ ನಾವು ಆಕ್ಷನ್ ತಗೋಬೇಕಾ ಆಗುತ್ತೆ ಅಂತ ಶ್ರೀಯುತ ಸಿದ್ದರಾಮಯ್ಯ ಸರ್ನವರು ಕೂಡ ಹೇಳಿದ್ದಾರೆ ಹಾಗೂ DK Shivakumar sir ಅವರು ಹೇಳಿದ್ದಾರೆ. ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬ್ಯಾಂಕಿನವರಿಗೆ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ಅರ್ಥ ಆಯ್ತಲ್ಲ ಸ್ನೇಹಿತರೆ ನಿಮಗೆ. ಕೆಲವೊಂದಿಷ್ಟು ಫಲಾನುಭವಿಗಳು 5ನೇ ಕಂತಿನ ಹಣ ಬಂದಿಲ್ಲ, 6ನೇದು ಬಂದಿಲ್ಲ ಹಾಗೂ 7ನೇದು ಬಂದಿಲ್ಲ ಹಾಗೂ 4ನೇದು ಬಂದಿಲ್ಲ ನೋಡಿ, ಅವರಿಗೆ ಬ್ಯಾಂಕಿನವರು ಕಟ್ ಮಾಡ್ಕೋತಾ ಇದ್ದಾರೆ. ಯಾವುದೇ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ನಿಮ್ಮ ಖಾತೆಗೆ ಏನು ಪೆಂಡಿಂಗ್ ಹಣ ಬರೋದಿಲ್ಲ ನೋಡಿ, ಅದೆಲ್ಲ ಅಕಸ್ಮಾತಾಗಿ ನಿಮ್ಮ ಖಾತೆಗೆ ಇನ್ನು ಆಟೋಮೆಟಿಕ್ ಆಗಿ ನಿಮ್ಮ ಖಾತೆಗೆ ಬಿಡುಗಡೆ ಮಾಡ್ತಾರಂತೆ ಬ್ಯಾಂಕಿನವರು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.